ನನ್ ವಿಷನ್ ಏನಿದೆ ಅಂತಂದ್ರೆ, ನಾನು ಪ್ರತಿ ಮನೆನ ತಲುಪಬೇಕು. ನನ್ನ ಸಂಶೋಧನೆ ಮುಖಾಂತರ ಪ್ರತಿ ಮನೆಯಲ್ಲಿ ಒಬ್ಬ ಹೀಲರ್ಸ್ ನ ಕ್ರಿಯೇಟ್ ಮಾಡ್ಬೇಕು. ಹೇಗ್ ಕ್ರಿಯೇಟ್ ಮಾಡೋದು? ಒಂದು, ಫಸ್ಟ್ ನಮ್ಮ ಸಂಶೋಧನೆ ಆಳವಾಗಿರ್ಬೇಕು. ಎರಡನೇದು, ನಾವು ಮಾಡಿರೋ ಸಂಶೋಧನೆ ಎಕ್ಸ್ಪೆರಿಮೆಂಟಲಿ ಪ್ರೂವ್ ಆಗ್ಬೇಕು. ಅದಕ್ಕೋಸ್ಕರ ಕ್ಲೀ ಇವತ್ತು ನಾವ್ ಏನೇ ಕೆಲಸ ಮಾಡಿದ್ರು ಕ್ಲಿನಿಕ್ ಮಾಡೇ ಮಾಡ್ತೀವಿ. ಯಾಕೆ ಗೊತ್ತಾ? ನಾವ್ ಕಲಿಯೋದಲ್ಲೇ, ಎಕ್ಸ್ಪೆರಿಮೆಂಟ್ ಮಾಡೋದಲ್ಲೇ. ಈ ಪಾಯಿಂಟ್ ಹಾಕಿದ್ರೆ ಹಿಂಗ್ ವರ್ಕ್ ಆಗುತ್ತೆ, ಈ ಕಲರ್ ಹಾಕಿದ್ರೆ ಹಿಂಗ್ ವರ್ಕ್ ಆಗುತ್ತೆ, ಇಷ್ಟು ದಿನಕ್ಕೆ ಇದು ವರ್ಕ್ ಆಗುತ್ತೆ, ಈ ಫುಡ್ ತಗೋಬೇಕು, ಈ ಫುಡ್ ತಗೊಂಡಾದ್ಮೇಲೆ ಇದಾಗುತ್ತೆ. We do experiment. So ಸಂಶೋಧನೆ ಮಾಡ್ತೀವಿ, ಅದನ್ನ ಪ್ರಾಕ್ಟಿಕಲಿ ಎಕ್ಸ್ಪೆರಿಮೆಂಟ್ ಮಾಡ್ತೀವಿ. Then we train the people. ಜನಕ್ಕೆ ಇದನ್ನ ಟೀಚ್ ಮಾಡ್ತೀವಿ. ತುಂಬಾ ಜನ ಅವ್ರ ಸಂಶೋಧನೆ ಅವ್ರು ಇಟ್ಕೊಂಡು ಅದರಿಂದ ಏನಾದ್ರು ದುಡ್ಡು ಮಾಡ್ಬೋದು ಅಂತಾರೆ. ಬಟ್ ನಾವು ಮಾಡ್ತಿರೋದು ಕಡಿಮೆ ಫೀಸಲ್ಲಿ ಈ ಸಂಶೋಧನೆ ನಿಮ್ ಮನೆ ಬಾಗ್ಲಿಗೆ ತಲುಪಿಸ್ತಾ ಇದೀವಿ. ಇವತ್ತು ಯಾರಾದ್ರೂ ಟಿ ಎಂ ಸ್ಟೂಡೆಂಟ್ ಕೇಳಿ, T M last year twenty thousand ಕೊಟ್ಟಿದ್ರಲ್ಲ, ಅದರದ್ದು ವರ್ತ್ ಎಷ್ಟು ಅಂತೇಳಿ ಅವ್ರು ಹೇಳ್ತಾರೆ ಇಪ್ಪತ್ತು ಲಕ್ಷ ಕೊಟ್ರು ಕಡಿಮೆ ಅಂತ. ಆ ಮಾತು ಅವ್ರು ಹೇಳ್ತಿದಾರೆ ಅಂದ್ರೆ ಆ ರಿಸಲ್ಟ್ ಅವ್ರಿಗೆ ಬಂದಿರುತ್ತೆ ಅಲ್ವಾ? ಸೊ ಹಾಗಾಗಿ ಡೆಫಿನೆಟ್ ಆಗಿ ನೀವೇನೇ ಕೆಲಸ ಮಾಡ್ಬೇಕು, ಅದು ಅಚೀವ್ ಆಗ್ಬೇಕಂದ್ರೆ ಬೇರೆ ಯಾರ ಸಹಾಯನೂ ಬೇಕಾಗಿಲ್ಲ. ಆ ಪಂಚಭೂತಗಳ ಶಕ್ತಿ ಇದ್ರೆ ಸಾಕು. ಆ ಪಂಚಭೂತಗಳನ್ನ ನಿಮ್ಮ ಕೆಲಸದಲ್ಲಿ, ನಿಮ್ಮ ಸಂಸಾರದಲ್ಲಿ, ನಿಮ್ಮ ಕೆಲ ನಿಮ್ಮ ಒಂದು ವರ್ಕ್ ಅಲ್ಲಿ, ನಿಮ್ಮ ದೇಹದಲ್ಲಿ ಇಂಪ್ಲಿಮೆಂಟ್ ಮಾಡೋದೇ T M course, traditional energy medicine. ಅದ್ರಲ್ಲಿ seedtherapy ಮಾಡ್ತೀವಿ, colortherapy ಮಾಡ್ತೀವಿ, Accupressure ಮಾಡ್ತೀವಿ. But the results are amazing. ಇದು ಗೊತ್ತಿರೋದ್ರಿಂದಾನೇ ನಾವೇನ್ ಮಾಡ್ತೀವಿ, ಯಾವುದೇ ಒಂದು ಕೆಲಸ ಸಾಧನೆ ಮಾಡ್ಬೇಕು ಅಂತಂದ್ರೆ ನಾವು ರೆಕಮೆಂಡೇಶನ್ ತಗೊಳಲ್ಲ. ಯಾಕೆ ಅಂತಂದ್ರೆ ರೆಕಮೆಂಡೇಶನ್ ಎನರ್ಜಿ ಇಷ್ಟೇ ಇರುತ್ತೆ, ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ಇಷ್ಟೇ ಇರುತ್ತೆ. But the power of purple is unimaginable. Just ನಮ್ ಲೋಗ ಪರ್ಪಲ್ ಮಾಡಿರೋ ಉದ್ದೇಶ ಇಷ್ಟೇ, ಆಕಾಶ ಹೆಂಗೆ ಎಲ್ಲಾ ಕಡೆ ಕವರ್ ಆಗಿರುತ್ತಲ್ವಾ, ಆ ತರ ನಾವು ಸಮಾಜದಲ್ಲಿ ಆರೋಗ್ಯ ಕ್ಷೇತ್ರದಲ್ಲಿ ಜನಸಾಮಾನ್ಯನ ಮುಟ್ಟಬೇಕನ್ನೋದು, ಜನಸಾಮಾನ್ಯರನ್ನ ಮುಟ್ಟಬೇಕು. ಸೊ ಈ ಕೆಲಸದಲ್ಲಿ ಭಾಗಿಯಾಗಿರ್ತಕ್ಕಂಥ ತಮ್ಮೆಲ್ರಿಗೂ ತುಂಬು ಹೃದಯದ ಧನ್ಯವಾದಗಳು.